ಯವ್ವ ಬಿಸಿಲು ಎಷ್ಟರ ಆತೇವ, ನನಗರ ಸಾಕಾಗಿ ಹೋಯ್ತು. ಗಂಗಕ್ಕ ಬಿಸಿಲು ಭಾಳ ಆತಲ್ವ, ನಡೆಯೋದಂದ್ರೆ ಭಾಳ ಇದೆವ. ನಮ್ಮ ಮನೆ ನಮ್ಗೆ ಚಕಡ್ಯಾಗ ಕರ್ಕೊಂಡು ಹೋಗಂತ ಹೇಳಿನಿ. ಅವ್ನು ನೋಡ್ರ ಚಕಡಿ ಇದಾಗೈತಿ, ಅವನ ಇದು ಬಿಗ್ಸಾಕ್ ಕೊಟ್ಟೇನಿ, ನೀವು ನಡ್ಕೊಂತ ಬರ್ರಿ, ಲಘು ಹತ್ತಿರ್ತ ಲಘು ಬರ್ರಿ ಅಂತಂದ. ಹಂಗಾಗಿ ನಾನು ಸುಮ್ಮನೆ ಆದ್ನಿವ. ನೋಡಿ ಎಷ್ಟು ಬಿಸಿಲು ಕಟ್ಯಾಕೈತೆ, ಹಂಗನ ಸುಸಿಲಕ್ಕದ, ಒಮ್ಮೆ ಬಿಸಿಲು ಕಟ್ಟಿತೈತಿ, ಒಮ್ಮೆ ಮಳಿ ಆಕೈತಿ. ಯವ್ವ ನಮ್ಮ ಮಾತ್ನಾಗ ಇದನ್ನ ಮಾಡಕತ್ತು ನಮ್ಮ ಪುಷ್ಪಕ್ ನೋಡಿ ಯವ್ವ ಎಟ್ ಬಡ ಬಡ ಹೋಗಕತ್ತಾಳ. ಪುಷ್ಪಕ ನಿಂದ್ರಿವ, ನಾವು ಬರ್ತಾವ, ಓಡಾಡಿ ಹೋಗ್ಬಾರ್ದು ಅಂದ್ರೆ ಅಲ್ಲಿ ಕುಂತ ಕೆಲಸ ಮಾಡೋಕ್ಕಾಗುದಿಲ್ಲ ಯವ್ವ, ನಿಂದ್ರ. ಯಾಕ ಬಾ ಲಘು ಲಘು ಹೋಗುಣ್ರಿ. ಯವ್ವ ನಂಗೆ ಈ ಬಿಸಿಲ ನಡ್ಯಕ್ ಆಗುದಿಲ್ಲ ಅದಕ್ಕೆ. ಮತ್ತೆ ಏನು ಕಟ್ಕೊಂಬಂದೆ ಸುಸ್ಲಕ್ಕ? ನಾನ್ಲೇ ಇನ್ನೇನ ರೊಟ್ಟಿನ ಕಟ್ಕೊಂಬಂದೇನೆ ಯವ್ವ. ರೊಟ್ಟಿ ಪಲ್ಯ ಕ್ಯಾಬೇಜ್ ಪಲ್ಯ ಮಾಡಿದ್ಯಾ, ರೊಟ್ಟಿ ಪಲ್ಯ ಅನ್ನ ಸಾರ ಕಟ್ಕೊಂಬಂದೆ. ನೀನು? ಯವ್ವ ನನ್ನೊಂದು ಹಿಟ್ಟು ಖಾಲಿ ಆಗೈತವ, ಜೋಳದ ಹಿಟ್ಟ. ಅದಕ್ಕೆ ನನ್ನ ಮಗಳು ತಾಲಿಪಟ್ಟಿ ಅಂತ ತಾನ ಮಾಡ್ತಾ ಯವ್ವ, ಅದು ಏನೇನು ಹಾಕಿ ಮಾಡೈತೆ ಯಾಂಬರ. ಯವ್ವ ನೀ ಹೊಲಕ್ಕೆ ಹೊಂಟಿದಿ, ನಾನು ಕಾಲೇಜ್ಗೆ ಹೋಗ್ತೀನಿ, ನಂಗೆ ದಿನ ರೊಟ್ಟಿ ಕಟ್ಕೊಂಡು ಹಾಕು ಆಕ್ರಿಗೆ ಬರತೈತಿ, ತಾಲಿಪಟ್ಟಿ ನಾ ಮಾಡ್ತೇನೆ ಬೇ. ನೀನು ಉಳ್ಳಾಗಡ್ಡಿ ಹೆಂಚು ಕೊಡಲ್ಲ, ನಾ ಬಡ ಬಡ ಉಳ್ಳಾಗಡ್ಡಿ ಇದನ್ನ ಟೊಮೆಟೊ ಅನ್ನ ಸೌಂತಿಕಾಯಿ ತೆರೆದ್ನಿ, ಮುಳು ಸೌಂತಿಕಾಯಿ ಇತ್ತ, ಅದನ್ನ ತೆರೆದು ಅದನ್ನ ಕೊಚ್ಚಿನಿ, ಹಸಿಮೆಣಸಿನ್ಕಾಯಿ ಆಟ ಆಮೇಲೆ ಖಾರ ಉಪ್ಪ ಎಲ್ಲ ಹದ ಮಾಡಿ ಮುಂದಿಟ್ನಿ. ಅದೇನೋ ಕಲಿಸ್ಕೊಂಡು ತಾಲಿಪಟ್ಟಿ ಅಂತ ಮಾಡೈತಿವ. ನೋಡತ್ತೇವ, ಮಾಡಿದ ಆಸೆಸ್ ಕಟ್ಟಿ ಕಳ್ಸಾವು, ನಿನ್ಗೆ ಗೆಳತಾರ ಬರತ್ತಾರು ತೊಗೊಂಡು ಹೋಗಂತೆ ಕಟ್ ಕಳ್ಸ. ನೀ ಏನು ಕಟ್ಕೊಂಬಂದಿ ಗಂಗಕ್ಕ? ಯವ್ವ ನನ್ನ ಹಿಂದೆ ಮಾಡಕತ್ರಲ್ಲ, ಮೈ ಭಾಳ ಇದ್ದದಕ್ಕೆ ಓಡಾಕಾಗತ್ತು, ಎಟ್ಟು ಬಿರಿ ಬಿರಿ ಹೊಂಟ್ರೆ ನಿಂದ್ರಿ ಬಂತ ಇನ್ನೇನು ಹೊಲ. ರೊಟ್ಟಿ ಗಂಟ ಇಲ್ಲಿ ಇಡೋದು ಬೇಡ, ಅಲ್ಲೇ ಇದಕ್ಕೆ ನೆಳಿಗೆ ಗಿಡ ಗಿಡಕ್ಕೆ ಹೇಳ್ತಾನೆ. ಇಲ್ಲಿ ಅಂದ್ರೆ ಬಿಸಿಲಿಗೆ ಎಲ್ಲ ಒಂಥರ ಅಡಿಗೆ ಹಳಿಸ್ದಂಗೆ ಆಕೈತಿ. ಹಾಂ ಹ್ಞೂ ಆಯ್ತಕ್ಕ, ಅಷ್ಟ ಮಾಡು. ಯಾಕಂದ್ರೆ ಬಿಸಿಲಿಗೆ ಅಡಿಗೆ ಒಂಥರ ಬಿಸಿದ ಕಟ್ಕೊಂಡ್ ಬಂದಿರ್ತವೆ, ಎಲ್ಲ ಕೂಡ ನೀರು ಹೊಡೆದಂಗೆ ಆಕೈತಿವ, ತಿನ್ನಕ್ಕಾಗೋದಿಲ್ಲ, ವಾಕರಿಕೆ ಬಂದಂಗೆ ಆಕೈತಿ. ನಾಳೆಗೆ ಈ ಥರ ತಂಪಗೆ ಇರ್ತೈತಿ. ಮತ್ತು ನಾಯಿ ಹೇಳ್ಕೊಂಡು ಹೋದ ಯವ್ವ.
ನಮ್ಮ ಹೊಲದಾಗ ನಾಯಿ ಇಲ್ಲ ತಗೋ ಪುಷ್ಪಕ್ಕ. ಏನು ಭಾಳ ದಿವ್ಸಕ್ಕೆ ಬಂದ್ರಿ ಹೊಲಕ್ಕೆ?
ಏನಿಲ್ಲ ಜಗಪ್ಪನ, ಪಾಪ ಅದು ಮಗಳ ಅಲ್ಲ, ಸಾಲಿಗೆ ಹೋಗೋದು ಬರೋದು ಡೆಬ್ಬಿ ಕಟ್ಟೋದು ಹಿಂಗೆ ಆಕತೆ. ಹಂಗಾಗಿ ಅದಕ್ಕೂ ಬರಾಕಾಗಿರ್ಕಿಲ್ಲ. ಅದಕ್ಕೆ ನಾವು ಈಗ ಬಾರ ಮನ್ಯಾಗ ಕುಂತ ಏನು ಮಾಡ್ತೀವಿ ಅಂದು ಬಂದ ಬಿಟ್ಲಕ್ಕಿ. ಆರಾಮದ್ರಲ್ಲೇನ?
ಆರಾಮದವ ಗಂಗೋಕ. ಈ ಕಡೆಯಿಂದ ನಾವು ಹೋಗ್ರಿ, ಕಾಯಿ ಅಲ್ಲೊಂದು ಇಲ್ಲಿಟ್ಟು ಅಲ್ಲಿಟ್ಟು ಇಲ್ಲಿಟ್ಟು ಗೊಂಚಲು ಗೊಂಚಲು ಆಗಿದಾವ. ಅವು ಒಂದು ಇಷ್ಟು ಉದ್ದನ್ ಬದ್ನಿಕಾಯಿ ಹಚ್ಚಿದಾವು, ಒಂದಷ್ಟು ಅವು ಇದ್ರ ಬದ್ನಿಕಾಯಿ ಹಚ್ಚಿದಾವು. ಗಿಡನು ಚಂದಾಗಿದಾವು ಬದ್ನಿಕಾಯಿ. ಪುಟ್ಟಿಗಳ ಸಾಣಿಗೆ ಅದಾವ ನಮ್ಮೂನ ಇಲ್ಲಿ. ಕೋದ್ ಕೋದ ಇದನ್ನ ಮಾಡಿಬಿಡ್ರಿ.
ಹ್ಞೂ ಆಯ್ತು ಏನ ರೀ, ನಾವು ಬದ್ನಿಕಾಯಿ ಕೊಯ್ಯಾಕೆ ನಿಂದಿರ್ತವು, ನೀವು ಒಂದು ಗಂಟು ಹೋದ ಅಲ್ಲಿ ಗಿಡಕ್ಕೆ ಇಟ್ಬಿಡ್ರಿ. ಮತ್ತು ನಾಯಿಗೆ ಹೇಳ್ಕೊಂಡು ಹೋಗಿತ್ರಿಪ್ಪ, ಬಾಜು ಹೊಲ್ದ ನಾಯಿ ಭಾಳ ಸುಮಾರು ಐತದ.
ಅದು ಇಲ್ಲಿ ತಗೋ, ಈಗ ಬಂದಿಲ್ಲ ಅದು. ಅದು ಅವ್ರ ಹೊಲಕ್ಕೆ ಬಂದಿಲ್ಲ ಅಲ್ಲಿ ಇವತ್ತ ಬಂದೇ ಇಲ್ಲ ಅದು. ಅವ್ರ ಹೊಲದಾಗ ಏನು ಪೀಕು ಇಲ್ಲ, ಅದಕ್ಕಾಗಿ ಕಟ್ಟತ್ತಿಲ್ಲ ಅವ್ರು. ಹಂಗೆ ಏನಾರ ಇತ್ತಂದ್ರೆ ಕಟ್ಟಿರ್ತಾರಿಲ್ಲ ಅದನ್ನು. ಈಗೇನೇನಿಲ್ಲಲ್ಲ, ಹಾಗಾಗಿ ಈಗ ಈಗ ಬಿತ್ತಾಕತ್ತಾರ, ಅದನ್ನೆಲ್ಲ ಇದನ್ನ ಮಾಡಕತ್ತಾರ. ಆಯ್ತಾಯ್ತು, ನೀವು ಬಡ ಬಡ ಬದ್ನಿಕಾಯಿ ಕೊಯ್ರಿ, ಮಾತಾಕತ್ತ 10 ಗಂಟೆ ಆತು ಈಗ. ಮತ್ತೆ ಇನ್ನೇ ಇಬ್ಬರನ್ನ ಯಾರನ್ನಾರ ಕರಿಬೇಕಲ್ಲ.
ಅಯ್ಯೋ ಎಲ್ಲಾರನ್ನೂ ಕರಂದ್ರಿ, ನಮ್ಮದು ಐತಿ ನಿಮ್ಮದು ಐತಿ ಅಂತ ಅನ್ನಕತ್ತಾರ. ಎಲ್ಲಾರು ಬದ್ನಿಕಾಯಿ ಹಚ್ಬಿಟ್ಟಾರ, ಮತ್ತು ಇನ್ನು ಯಾರು ಬಂದಾರ್ರಿ? ಅದಕ್ಕೆ ಸುಮ್ಮ ಇರುವತ್ತಂತೇಳಿ ನಾ ಇವರ ಇಬ್ರು ನಾನು ಗೆಳತ್ಯಾರ, ಮತ್ತು ಬಿಡ ಅವ್ರಂತೂ ಎಲ್ಲಾರು ಬಿಟ್ರೆ ನಾ ಅವ್ರು ಬಿಡುದಿಲ್ಲ, ಬಂದ ಬರ್ತಾರ. ಹಂಗೆ ಅವ್ರದ್ದು ನಾ ಬಿಡುದಿಲ್ಲ, ನಂದು ಅವ್ರು ಬಿಡುದಿಲ್ಲ. ಅದಕ್ಕೆ ಆಯ್ತಂತೆ ಅವ್ರನ್ನ ಕರ್ಕೊಂಡು ಬಂದೇನಿ. ನಾವು ಕೊಯ್ತು ತಗೋರಿ, ನೀವು ಹೋಗ್ರಿ. ಮತ್ತು ಹುಡುಗಿ ಹೋದ್ಲನ್ರಿ ಸಾಲಿಗೆ?
ಹ್ಞೂ, ಆಕಿ ಹೋಗಿದ್ಲು. ನಾನಾ ಬಿಟ್ಟು ಕಸ ಇತ್ತು ಹೊಲಕ್ಕೆ ಬನ್ನಿ.
ನೀ ಮತ್ತು ಇದು ನಮ್ಮ ಮನೆಯೆಲ್ಲ ಕಿಲಿ ಹಾಕೊಂಬಂದಿಲ್ಲ?
ಹ್ಞೂ, ಕೀಲಿ ಹಾಕಿ ಎದುರಿಗೆ ಮನ್ಯಾಗ ಕೈಯಾಗ ಕೊಟ್ಟು ಬಂದೇನ್ರಿ. ಮತ್ತೆ ಆಕಿ ಬಂದ್ಲ ಅಂದ್ರೆ ಕದ ತೆಗಿಯಕ್ಕೆ ಬೇಕಲ್ಲ. ಆಯ್ತು, ನಾವು ಕಾಯ್ಕೊಯ್ತವು, ನೀವು ಹೋರಿ.
ಯಾಕ ಗಂಗಕ್ಕ, ನೀನು ಮುಂದೆ ಒಂದು ಮಾತು ಹೇಳ್ಬೇಕಿತ್ತವ, ನೀ ಏನು ಅಲ್ಲೇ ಉಳಿದು ಬಿಟ್ಟಲ್ಲ, ಲಘು ಲಘು ಬಾ ಹಿಂದ.
ಅಯ್ಯವ, ಮೈ ಐತಲ್ಲೇ ಕುಂತ್ರೆ ಯಾಕೆ ಬರ್ದಲ್ಲ, ಎದಕ್ಕೆ ಕುಂದ್ರಾಗ ಬರ್ಲ ಕುಂತ ಕೊಯ್ದು ನಂದು ನೋಡ್ರೆ ಪಜಿತಿ ಹರ್ದಕ್ಕಾಗೈತೆ. ಇವ ಏನ್ಲೇ ಅದು ಇಲ್ಲೇ ಹೇಳಿ ಕೇಳಿಸ್ತತಿ, ಅದು ಏನಂತ ಹೇಳ.
ಅದೇ ಇವ, ನಮ್ಮ ಮನ್ಯಾಗ, ನಮ್ಮ ಮನೆ ಅಂತ ನೋಡ್ದ, ನಮ್ಮ ಮನ್ಯಾಗ ಕರಿ ಹುಚ್ಚಪ್ಪ ಅದಾನಲ್ಲ ಅವ ಕರ್ಣನ ಆಟ್ಯ, ಅವ ಏನು ಭಾಳ ಕಡಕತ್ತಾನ ಇವ, ಹಾದು ಹೋಗಂತ ಬರಂತ ನನ್ನ ಮಗಳನ್ನ ಭಾಳ ಕಡಕತ್ತಾನಂತ. ಏನು ಮಾಡ್ಬೇಕನ್ನೋ ತಿಳಿವಾತಾಗೈತಿ. ಆಕೆಗೆ ಸಿಳಿ ಹೊಳಿದು ಏನಾರ ಚುಡಾಯಿಸೋದು ಏನಾರ ಅನ್ನೋದು ಮಾಡಕತ್ತಾನಂತ. ಬಿಟ್ರೆ ನಿಮ್ಮವ್ವ ಒಬ್ಬಾಕೆದಾಳ ಬರ್ಲೇನ ಮನೆಗೆ ಅಂತಾನಂತ, ಹಿಂಗೆಲ್ಲ ಮಾತಾಡಕತ್ತಾನವ. ನಾ ಏನು ಮಾಡ್ಬೇಕನ್ನೋದು ತಿಳಿವತ್ತು. ಗಂಡಸ್ರನ್ನ ಎದುರು ಹಾಕೊಂಡು ಜೀವನ ಮಾಡಕ್ ಹೋಗಲ್ಲ. ಏನಾರ ಸಿಟ್ಲಿ ಅನ್ಯ ನಾಳೆ ಏನಾರ ಎದಕ್ಕಾರ ಹಿಂಗ ಈ ಕುಂಟ ಕೊಡ್ಡ ಕುಂಟ ನ್ಯಾಯ ತೆಗಿಯಕತ್ರ ಏನು ಮಾಡೋದು? ಅದಕ್ಕೆ ನನಗೆ ಹೆಣ್ಣೆಂಗಸರಿರೋ ಮನೆ ಅಂಜಿಕ ಬರಾಕತ್ತೈತೆ ಯವ್ವ.
ಅವ ಹುಚ್ಚನ ಹಂಟ್ಯ, ಅವಂಗೇನು ಬಂದೈತಿ ಹೋಗೋದಂತ? ಅಯ್ಯೋ, ನಮ್ಮ ಮುಂದೆ ಬಂದ್ರದು ಎಕ್ಕ ಎಕ್ಕ ಅಂತ ಎಂತ ಚಂದ ಮಾತಾಡ್ತಾನಲ್ಲ.
ಯವ್ವ, ನಿಮ್ಮ ಜೊತೆ ಮಾತಾಡ್ತಾನೆ ಅಕ್ಕವ, ನಮ್ಮ ಜೊತೆ ಹಂಗೆ ಮಾಡ್ತಾನ. ಯಾಕಂದ್ರೆ ಮನ್ಯಾಗ ಗಂಡ ದಿಕ್ಕಿಲ್ಲಲ್ಲ, ಅದಕ್ಕೆ ಹಂಗೆ ಮಾಡ್ತಾನ. ನನಗೇನು ಅನ್ಸಾಕತ್ತದಂದ್ರ ಮೊನ್ನೆ ನಮ್ಮ ರೂಪನ್ ನೋಡಕ್ ಬಂದು ಹುಡುಗನ ಹಾಳು ಮಾಡಿದ್ದ ಅವ ಅಂತ ಅನ್ಸಾಕತ್ತೈತಿ ನನ್ನ ಆತ್ಮಕ್ಕಿಂತ ಹೆಚ್ಚು.
ಹೌದೇನ? ಅಯ್ಯೋ ಶಿವನ, ನೋಡೋನ್ಗಪ್ಪ, ಹಂಗೇನಾರ ಮಾಡಾಕತ್ತಂದ್ರ ನಮ್ಮ ಮನೆ ಕಡೆ ಬಂದಿರ್ತಾನ, ನಾನು ತಿರ್ತನಗಪ್ಪ ಒಂದು ಚಂದ ನಮಗೆ. ನನಗೂ ಏನು ಗೊತ್ತಿಲ್ಲವ ಇದೆ ಪುಷ್ಪ, ನೀ ಅಂದಾಗ ನಂಗೆ ಗೊತ್ತಾಗಿದ್ದು ನೋಡುವ. ನಂಗೆ ನಮ್ಗದು ಬರ್ತಾನ, ನಮ್ಮ ಹುಡುಗಿನ ಎಂತ ಚಂದ ಮಾತಾಡಿಸ್ತಾನ, ಮನೆಗೆ ಏನಾರ ಬಂದ ಒಯ್ಯಾಕೆ ಬಂದಿರ್ತಾನಲ್ಲ, ಎಂತ ಚಂದ ಮಾತಾಡ್ತಾನ, ಏನು ಮಾಡ್ತಾನ ಅಂತ ನನಗೂ ಹಂಗೆ ಅವನ ಮೇಲೆ ಇದಿಲ್ವ. ಆದರೂ ನಿಮ್ಮ ಹುಡುಗಿ ಹಂಗೆ ಅಂತಾನಂತಂದ್ರೆ ಅವನೇನೋ ಹುಳ್ಕ ಇರ್ಬೇಕು, ನೀ ಏನು ಸುಳ್ಳು ಹೇಳ್ತೀಯ ಅಂತ ಅನ್ನತ್ತದ ನಾನು ಗೆಳತಿ. ಆಯ್ತು ನೋಡೋಣ, ಹಂಗೇನ್ರ ಅನ್ನಕತ್ತಂದು ನನ್ನ ಮುಂದೆ ಹೇಳಿ. ಇವ್ರಿಗೆ ಹೇಳಿ ಅಂದ್ರೆ ಇವರು ಅವನ ಲುಂಗಿನ ಕಳಿಸ್ತಾರ ಅಂದ್ರು.
ಮೊನ್ನೆರ ಏನಕ್ಕ, ಆಕಿ ಬಾಗಲ್ದಾಗ ಅದಾಳಂತ, ಮತ್ತು ನಿಮ್ಮವ್ವ ನಾ ಒಬ್ಬಾಕೆ ಅದ ನಮ್ಮ ಮನ್ಯಾಗ, ಮತ್ತು ಏನು ನೀನು ಚಂದ್ರ ಚೆಲುವೆ ಇಲ್ಲ, ಏನು ವಯಸ್ಸಿಗೆ ಬಂದು ಭಾಳ ಹಂಗೆ ಹಿಂಗಂತ ಏನು ಅನ್ನಕತ್ತಂತ. ಆಕೆ ಹತ್ಕೊಂತ ಒಳಗೆ ಬಂದು ಸಾಕಷ್ಟು ಆತ, ನಾ ಇವತ್ತು ಕಾಲೇಜಿಗೆ ಹೋಗ್ಲಿ ಬೇ, ನಂಗೆ ಹಿಂಗೆ ಮಾಡಕತ್ತಾರ ಬೇ ಯವ್ವ, ಅಪ್ಪ ಇಲ್ಲದಕ್ಕೆ ಎಷ್ಟು ನಿಗ್ರಾಗತ್ತ ನೋಡ್ಬಿ ಅಂತ. ಮತ್ತೆ ಇನ್ನೊಬ್ಬ ಯಾವ ಟಕ್ಲೆ ಬಸಿ ಅಂತ, ಅವ ಯಾವ ಟಕ್ಳು ಇತ್ತಂತ, ಕಿಟಕಿ ಹಾಕಿ ಓದ್ಕೊಳಕತ್ತ ಅಂತ ಸಿಳ್ಳಿ ಹೊಡ್ಯಾಕತ್ತಾನಂತ. ಹಿಂಗೆ ಮಾಡಕತ್ತಾರ. ನನಗೆ ನಿಮ್ಮ ಮನೆ ಕಡೆ ಒಂದು ಮನೆ ಇದ್ರ ನೋಡ್ಯಾಕ.
ಏ ಹೊಗ ಹುಚ್ಚುಡು ಊರು ಹುಚ್ಚುಡು ಅದೇನೋ ಅಂತಾರಲ್ಲ, ಇದ್ದದ ಮನೆ ಕಳ್ಕೊಂಡು ಕುಂದಿರ್ತೇನ ಮಂದಿಗೆ. ಎದುರಿಸ್ನಿಲ್ಲ ಕೇಳಿ ನಿನ್ನ ಮಗಗ, ಯಾರ ಏನ್ರ ಅಂದ್ರೆ ಚಪ್ಪಲ್ ತಗೊಂಡ್ ಎದುರಾ ಕೇಳು, ಅವಾಗ ಆಕೆ ಸನಕ್ಕೆ ಯಾವಾರ ಬಂದ್ರೆ ಹೇಳಿ ನೀ ಬೇಕಾರ.
ಹೌದಾ, ಆಕೆ ಹಂಗನ ಅದ ಏಕ?
ಹೊಲಕ್ಕೆ ಬಂದ್ರೆ ಎಷ್ಟು ಲಗ್ಗರ ಹೊತ್ತು ಹೋಗತ್ತ ಅನ್ನೋದು ಗೊತ್ತಾಗೋದಿಲ್ಲ ನೋಡುವ. ಕಂಡಪಟ್ಟೆ ಬದ್ನಿಕಾಯಿ ಅದು ಅಲ್ಲಿ ಈ ಸಲ ನಿಮ್ಮ ಒಂದು ಐದಾರು ಚೀಲ ಅದನು.
ಎಲ್ಲಿ ಐದಾರು ಚೀಲ ಗಂಗವ್ಕ, ಎಷ್ಟು ಮಾಡಿರು ಬದ್ನಿಕಾಯಿ ಹೊಂಡವಲ್ಲು ಭಾಳ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಸತ್ತ ಬಿದ್ದು ಅರ್ಧ ಕೊಳ್ತ ಹೋದು, ಅರ್ಧ ಬಾಡೆ ಹೋದು, ಹಿಂಗೆ ಆತಲ್ಲ. ಎಲ್ಲಿ ಬದ್ನಿಕಾಯಿ ಹೊಂಡ್ಲಿಲ್ಲ ನಿಮ್ಮ?
ನಾವು 4 ಎಕರೆ ಅದನ್ನ ಹಚ್ಚೇವು ಬದ್ನಿಕಾಯಿನ. ನೋಡ್ಬೇಕು ಈ ಸಲ ಒಂದು 4 ಎಕರೆ ಬದ್ನಿಕಾಯಿ, ಒಂದು 2 ಎಕರೆ ಟೊಮೆಟೊ ಹಣ್ಣು, ಟೊಮೆಟೊ ಕಾಯಿ ಒಂದಿಷ್ಟು ಅದಾವ ಅರ್ಧ, ಒಂದಿಷ್ಟು ಟೊಮೆಟೊ ಹಣ್ಣು ಹಿಂಗೆ ಮಾಡಿದೇವಿ. ಆಮೇಲೆ ಇದು ಡಬ್ಬುಕಾಯಿ ಹಚ್ಚಿದೇವಿ. ನೋಡೋದು ಕಾಯಿ ಪಲ್ಯನ ಹಚ್ಚಿಬಿಟ್ಟು ಈ ಸಲ ಎಲ್ಲಿ ಈಗ ಎಲ್ಲ ಎಟ್ಟು ನುಕ್ಸಾನ್ ಆಗತ್ತತಿ. ಎಲ್ಲ ಕಮ್ಮಿ ಬೆಲೆ 10 ರೂಪಾಯಿ ಗುಂಪಿ ಗುಂಪಿ ಹೆಚ್ಚಿದ ಕೂಡ ಅಂದ್ರೆ ಈಗ ಚಲೋ ಬದ್ನಿಕಾಯಿ ತಗೋರು ಯಾರು? ಇಟ್ಟಿಟ್ಟು ಮನ್ಯಾಗ ಅವ ಬಾಡಿ ಬತ್ತಿ ಆಗತ್ತಾವು. ಈಗ ಸಂತ್ಯಾಗ ಏನು ಮಾಡ್ಬಿಡ್ತಾರೆ ರೈತರು ಕಡೆ ತೊಗೊಂಡು ಮಂದಿ 10 ರೂಪಾಯಿ ಗುಂಪಿ 10 ರೂಪಾಯಿ ಗುಂಪಿ ಹಚ್ಚಿಬಿಡ್ತಾರಲ್ಲ, ಬರೋರು ಗುಂಪಿಗೆ ಹುಳುಕು ಇರಲಿ ಟೊಕ್ರೆ ಇರಲಿ ಅವನು ತೊಗೊಂಡು ಹೋಗ್ಬಿಡ್ತಾರೆ. ಹಿಂಗಾಗಿ ಎಲ್ಲ ಇವು ಆಗತ್ತಾವು. ಏನು ಮಾಡೋದು ಇವತ್ತು ನನಗೂ ತಮ್ಮ. ಅದಕ್ಕೆ ಈ ಸಲ ನಾವು ಶಿಸ್ತು ಆತ ಬದ್ನಿಕಾಯಿ ಅರ್ಧ ಡಬ್ಬುಕಾಯಿ ಖಾರ ಡಬ್ಬುಕಾಯಿ ಹಚ್ಚಿದೇವಿ, ಮತ್ತು ಅರ್ಧ ಟೊಮೆಟೊ ಹಣ್ಣು ಟೊಮೆಟೊ ಕಾಯಿ ಇದನ್ನ ಹಚ್ಚಿದೆವು. ಏನಾಕತ್ ನೋಡೋದು ನಾವು ಆಟ ಅಲ್ಲಿ ಅವ್ರಿಕಾಳು ಅಲಸಂದಿ ಬೀನ್ಸು ಹಿಂಗೆ ಬೆಂಡೆಕಾಯಿ ಮೆಣಸಿನ್ಕಾಯಿ ಅಲ್ಲೇ ಅಲ್ಲೇ ಹೊಲ್ದಾಗ ಹಾಕಿಬಿಟ್ಟು ಹೊರಗೆ ಏನು ಕೊಳ್ಳದಂಗೆ ನೋಡ್ತಮ್ಮ. ನೀವು ಹಂಗೆ ಮಾಡ್ಬೇಕು, ಇದ್ದಲ್ಲಟ ಜಗದಾಗ ಎಲ್ಲ ಬಡ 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 ಹಚ್ಚಿ ಬಿಡ್ಬೇಕು.
ಅಯ್ಯೇ ಅಕ್ಕ, ಹೊಲ ನಿಮ್ದು ಗುಡ್ದಾಗ ಆಕೈತಿ, ನಡಿತೈತಿ. ನಮ್ದು ಇಲ್ಲೇ ಊರಾಗನ ಯಾರ ಇಟ್ಟು ಪಿಸಕ್ನ ಕಾಯಿಪಲ್ಲೆ ಹಚ್ಕೊಡೋದು ಅಂದ್ರೆ ಬದನೆಕಾಯಿ ಇಟ್ಟೆಲ್ಲ ನೋಡುದು, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಕೋದ ಬಿಟ್ಟಾರ ಅವನು. ಕೋದಿನ ಮಾರಾಕ ಒಯ್ಯಾಕತ್ತಾರೋ ಏನು ಮಾಡಾಕತ್ತಾರೋ ಯಾರಿಗೆ ಗೊತ್ತು. ಹಚ್ರ ಹಚ್ರಿ ಸುಸ್ಲಾ ತಾಟ ಹಚ್ಚ.
ಹ್ಞೂ ರೀ ಹಚ್ತೇನೆ. ಮಳೆ ಒಂದು ಒಮ್ಮೆ ಆಕತಿ ಒಮ್ಮೆ ಇಲ್ಲ, ಬಿಸಿಲು ಒಂದು ಸಾಕಟ್ಟು ಕಡ್ಡಿ ಆಕತೈತಿ. ಹಂಗೆ ನಾನು ಮಾತಾಡ್ಕೊಂತ ನೆರಳಿಗೆ ಕುಂತಲ್ಲ ಹಂಗೆ ಕುಂತ ಬಿಟ್ಟವ ತಂಪಾತ ದೇಹ ಕಟ್ಟ, ಇಲ್ಲ ಅಂದ್ರೆ ಎಷ್ಟು ಬಿಸಿಲು ಕಟ್ಟಾಗ್ತೈತೇನ್ರಿ. ನಿಮ್ಗೆ ರೊಟ್ಟಿ ಹಚ್ಚಲ್ಲನ್ರಿ? ಕೈ ತಕೋರಿ ನೀವು.
ಅಲ್ಲಿ ಕೊಡ ಆಯ್ತು ಕಪ್ ತೊಗೊಂಬರ್ತಾನೆ ನಾನು, ಮತ್ತು ರೊಟ್ಟಿ ಹಚ್ಚುವಂತೆ.
ಹ್ಞೂ, ಆ ನೀರಿನ ಕೂಡ ಒಂದು ಚರಿಗೆ ತೊಗೊಂಬಂದ್ಬಿಡ್ರಿ, ಮತ್ತೆ ನೀರು ಕುಡಿಯಾಕ ಬೇಕಲ್ಲ ಇಲ್ಲೇ.
ಹ್ಞೂ ಯಾಕ, ನಂಗೆ ಮೊದಲ ನೀರು ಬೇಕು, ಕುತ್ತಿಗೆ ಸಿಗ್ತದ ನಂಗೆ.
ಹ್ಞೂ ಆಯ್ತು ಆಯ್ತು, ತೊಗೊಂಬರ್ತಾನೆ ನಿಂದ್ರವ.
ಯಾಕ ನಿನ್ನ ಮಗಳನ್ನ ಎಲ್ಲಿ ತೋರ್ಸತ್ತಿಲ್ಲ ನಾ ಸುಸ್ಲಕ್ಕ?
ತೋರಿಸ್ಬೇಕು ಯಾವ ಆಕಿಗೂ ತೋರಿಸ್ಬೇಕಿನ್ನ, ಆಕಿನೂ ಒಗತಾನ ತೋರಿಸಿ ಮದುವೆ ಮಾಡಿ ಕೊಟ್ಬಿಡ್ಬೇಕದ.
ಮತ್ತಕ್ಕ ನಿನ್ನ ಮಗಳ?
ನಂಗೆ ಮಗ ಅದಾನಲ್ಲವ, ಇನ್ನ ಮಗ ಅದಾನ, ಅವ್ನ ಮದುವೆ ಮಾಡಿ ಆಮೇಲೆ ಮಗಳ ಮಗಳು ಸಣ್ಣಾಕಿ, ಮಗನ ದೊಡ್ಡವ. ಹಂಗಾಗಿ ಈಗೇನು ಇದನ್ನು ಮಾಡೋದಿಲ್ಲ. ನಿನಗೆ ಮಗಳ ಮದುವೆ ಚಿಂತೆ ಬಿಡು, ಅವ್ರ ಮದುವೆ ಇವ್ರ ಮದುವೆ ಅನ್ನೋದು ಮೊದಲ ನಿನ್ನ ಮಗಳು ಕಲಿತಾನ ತಾಳ ಕಲೀಲಿ. ನಾವಂತೂ ನನ್ನ ಮಕ್ಳು ಕಲಿತಾವಂದ್ರೆ ಕಲ್ಸಾಕ ನಿಂತು ಬಿಡ್ತಾನೆ ನೋಡುವನ, ಅಂಥದ್ದು ಮುಂದೆ ಹೋಗೋದೇ ಇಲ್ಲ.
ನಂಗೇನು ಯಾಕಂದ್ರೆ ಈ ಇದು ಜಗತ್ನ್ಯಾಗ ಹೆಣ್ಮಕ್ಳನ್ನ ಇಟ್ಕೊಳ್ಳೋದು ಒಂದು ಮುಳ್ಳು ಇಟ್ಕೊಂಡಂಗೆ ಆಗತ್ತೆ. ನೋಡಿದಲ್ಲ ಎಲ್ಲೆಲ್ಲಿ ಏನೇನು ಆಗತ್ತಾವ, ಎಲ್ಲೆಲ್ಲಿ ಏನೇನು ಅನಾಚಾರ ಆಗತ್ತಾವ. ಬಡ ಈ ಸಂಬಂಧ ಹೆಣ್ಮಕ್ಳನ್ನ ಇದನ್ನ ಮಾಡಿ ಕಿಡ್ನಾಪ್ ಮಾಡಿ ಮಾರಿ ಅವನ್ನೆಲ್ಲ ಅತ್ಯಾಚಾರ ಮಾಡಿ ಅಲ್ಲಿ ಇಲ್ಲಿ ಕೊಂದು ಬಿಸಾಕೋದು ಇಂಥವೆಲ್ಲ ನಡೆಯಕತ್ತಾವಲ್ಲ. ಇದನ್ನೆಲ್ಲ ನೋಡಿ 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 ನನಗೆ ಬ್ಯಾಸತ್ತು ಹೋಗೈತಿ. ಯಾವಾಗ ನನ್ನ ಮಗಳು ಮದುವೆ ಮಾಡಿಕೊಟ್ರೆ ಆಕಿನ ಕಾಯಕಂತ ಆಕಿ ಗಂಡರ ಇರ್ತಾನ, ಆಕಿ ಜೀವನಾನ ಮೆಟ್ಟಿಗೆ ಹತ್ತೈತೆ ಅನ್ನೋದು ನಂದು. ಒಂದು ಎಲ್ಲಾರ ಇದ್ರೆ ಒಗತಾನ ನೋಡಿ ಬಿಡುವ ಗಂಗಕ್ಕ, ನಿನ್ನ ಕೈ ಮುಗಿತಾನೆ. ನನಗೇನೋ ಆಕಿನ ಕಲ್ಸೋದು ಭಾಳ ಇಷ್ಟನೇ ಇಲ್ಲ. ನಂಗೆ ನೀನು ಹೇಳಿದ ಕರೆ ತಲೆಯಾಗದ ಯೋಚನೆ ಬಂತು ಕಲೀಲಿ ಅಂತ ಸುಮ್ಮ ಆದ್ನಿ, ಆದ್ರೂ ಇದನ್ನ ಅನ್ಸತಿ.
ಉಸುಡು ಹೇಳಿದ್ದೆ ಹೇಳಿ ಕೆಸಬಾಯಿ ದಾಸ ಅಂತ ಹೊಳ್ಯಾಳಿ ಹೇಳ್ಕೊಂತ ಕುಂದ್ರಲೇನ ಅದನ್ನ ನೋಡು. ನಾವು ಒಂದ್ಸಲ ಹೇಳಿದನ್ನ ಬಿಟ್ಟು ಬಿಡ, ಆಕೆ ಕಲಿತನ್ನ ತಾಳ ಕಲೀಲಿ, ಆಕಿ ಕಾಲ ಮೇಲೆ ಆಕಿ ನಿಂದಿರ್ಲಿ. ಯಾಕೆ ಇದನ್ನ ತಲೆ ಕೆಡಿಸ್ಕೊಳಕತ್ತಿ ನೀನು? ಹಾಂ, ಅನ್ನ ಬಂದ ನೀರು ತೊಗೊಂಬರಕತ್ತಾನ, ಸುಮ್ಮ ಊಟ ಮಾಡ್ರಿ.
ಅಥವಾ ಎಲ್ಲ ನಿನ್ನ ಮೇಲೆ ಬಿಟ್ಟನಿ, ಏನಾಕತ್ ನೋಡು.
ಸುಮ್ಮಿರ ನೀನು ಭಾಳ ಪುಷ್ಪ, ನೀನು ಭಾಳ ತಲೆಗೆ ತಗೋತಿ.
ಏನು ಬಿಡಕ್ಕ, ನನ್ನ ಮಗಳದ ಚಿಂತೆ ಹತ್ಬಿಟ್ಟತ್ ನಂಗೆ.
ಏನು ಚಿಂತೆ ಮಾಡಬೇಡ, ಕಲೀಲಿಗಪ್ಪ. ಈಗ ಎಷ್ಟು ಫಸ್ಟ್ ಇಯರ್ನಾಕಿ?
ಹ್ಞೂನವ್ವ, ಈ ವರ್ಷ ಫಸ್ಟ್ ಇಯರ್ ಅಕ್ಕಿ.
ಆಯಿತು ಕಲೀಲಿಕ್ಕಿ, ಸುಮ್ಮಿರಟ್.
ಯಾಕ ನಿಂದ್ರ, ಅನ್ನಾಗ ನಾನು ತಾಲಿಪಟ್ಟಿ ಹಚ್ತಾನೆ, ಯಾಕಂದ್ರ ನಮ್ಮ ಹುಡುಗಿ ಕೊಟ್ಕೆ ಚಾಳ ಫಸ್ಟ್ ಅನ್ನಾಗ ಹಚ್ಚನ. ಅನ್ನ ಉಂಡಂದ್ರ ನಾವು ಮೂರು ಮಂದಿ ಕುಂತು ಉಣ್ಣಾಕ್ ಬರ್ತೈತಿ. ಏನ ನಿಂದ್ರ ಅಕ್ಕ ರೊಟ್ಟಿ ಕಟ್ಕೊಂಬಂದ ಅಂತ ಹರಿಯಾಗ ರೊಟ್ಟಿ ತಿಂದ ಬಂದಿರ್ತಿ, ಬಾಯಿ ಸಾಲ ಇರ್ತೈತಿ. ತಾಲಿಪಟ್ಟಿ ಮಾಡ್ಯಾ ನನ್ನ ಮಗಳ ಹೆಂಗ್ ಮಾಡ್ಯಾ ಅಂತ ನೋಡಂತೆ ಅಂತ ಕೊಡ್ತಾನ.
ಯವ್ವ ತಾಲಿಪಟ್ಟಿನ ನೀ ಹೇಳೋದ ಬೇಡ, ನನಗೆ ಕೊಟ್ಟ ಬಿಡ್ನಿ. ನಾ ಕೇಳೋದು ಇಲ್ಲ, ನೀ ಬ್ಯಾಡವಾ ಬಿಡುವ ಅಂತ ಅನ್ನೋದು ಇಲ್ಲ. ನನಗೆ ತಾಲಿಪಟ್ಟೆ ಅಂದ್ರೆ ಮೊದಲು ಪಂಚ ಪ್ರಾಣ, ಕೊಟ್ಟ ಬಿಡುವ ತಂಗಿ.
ನಿಮ್ಮ ಮನಗ ದಿನ ತಾಲಿಪಟ್ಟಿ ಹಾಕೊಡ್ನಿ, ಬ್ಯಾಸರ ಆಗಲ್ ಪುಷ್ಪಕ್ಕ. ಹೌದೇನ? ಹಂಗಾರ ಅಗಪ್ ಒಂದು 10-12 ಹಾಕ್ಯಾಳ ನನ್ನ ಮಗಳು. ಅಲೇ ನಿಂಗೆ ಗೆಳತಾರ ಬಂದಿರ್ತಾರೆ ಇವಾಗ ಕೊಡಂತೆ.
ಇವನ್ ಮಸ್ತಿಗೆ ಅವ್ವ, ಮೊಸರು ಮೆಣಸಿನ್ಕಾಯಿ ಕೆಂಪು ಖಾರದ ಚಟ್ನಿನ ಇದು?
ಕೆಂಪು ಖಾರದ ಚಟ್ನಿ ಅಲ್ಲ, ಏನದ ಅದು? ಏನೋ ಟೊಮೆಟೊ ಕಾಯಿ ಉಳ್ಳಾಗಡ್ಡಿ, ಆಮೇಲೆ ಟೊಮೆಟೊ ಕಾಯಿ ಅಂತ ಟೊಮೆಟೊ ಹಣ್ಣ ಉಳ್ಳಾಗಡ್ಡಿ, ಅದು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಉಪ್ಪು ಸಕ್ರೆ ಏನೇನೋ ಹಾಕಿ ಮಾಡಿದಾಳ ನನ್ನ ಮಗಳು. ಅವನಷ್ಟೆಲ್ಲ ಹಾಕಿ ಮಾಡಿದ್ಲ. ಅದಕ್ಕೆ ನಾನು ಒಂದು ಎರಡು ತಿನ್ಲಿ ಹೆಚ್ಚು ಹೆಚ್ಚು ಹಾಕಿವ ಅಂತಾನೆ. ಹ್ಞೂ ಅಂತ ಕೆಲಸ ಒಂದು ಎರಡು ಹೆಚ್ಚು ಹಾಕಿದ್ಲೇನ. ಚಲೋ ಆಗ್ಯಾವಲ್ಲ ಏನು ಬಾಯಾಗ?
ಚಲೋ ಆಗ್ಯಾವ, ಸಾಕು ಸಾಕು ನನಗೆ. ಇವನ್ನ ರಗಡ್ ಹಚ್ಚಿದಿ, ನಾ ತಿಂತೇನು, ನೀವು ಹಚ್ಕೋರಿ ತಾಟ್.
ಏ ಅವ್ರು ಅಷ್ಟು ಹೇಳಕತ್ತಾರಲೆ, ನಮಗೂ ಒಂದೊಂದು ಹಚ್ಚಿ ಕೊಡು, ಆಮೇಲೆ ಬೇಕಾದ್ರೆ ನಮ್ಮ ಗಂಟು ಬಿಚ್ಚುನಂತ. ಮೊದಲು ನಿಂದು ಗಂಟೆ ಖಾಲಿ ಮಾಡಿಬಿಡೋಣ. ಹಾಂ ಹಂಗೆ ಮಾಡೋಣ. ಆಮೇಲೆ ನನ್ನ ಗಂಟು ಬಿಚ್ಚಿ ಒಬ್ಬರ ಒಬ್ಬರ ತಿನ್ನೋಣ, ಆಮೇಲೆ ಮತ್ತೆ ನಿನ್ನ ಗಂಟು ಬಿಚ್ಚಿ ಎಲ್ಲಾರ್ದು ರುಚಿ ನೋಡಿ ಹೊಟ್ಟೆ ತುಂಬಿಸ್ಕೊಂಡ್ಬಿಡೋಣ ಇವತ್ತು. ರೀ ಇವ ಅದಾನಲ್ಲ ಹುಚ್ಚಪ್ಪ ಅಂತಾರ, ಅವ ಒಂದೀಟ ಹೆಂಗ್ರಿ ಅವ ನೋಡಕ್ಕೆ?
ಹೆಂಗನ್ನ ಇವರು ಹಂಗದ ನಮ್ಮ ಯಾಕ?
ಅದು ಏನು ಅಂತಾರ, ನಮ್ಮ ಪುಷ್ಪನ ಮಗಳದಾಗ ಪಾಪ ಕಾಲೇಜ್ ಕೊಂಟ್ರ ಮಾಡ್ರ ಆ ಹುಡುಗಿನ ರೇಗ್ಸೋದು ಏನೇನೋ ಅನ್ನೋದು ಮಾಡ್ತಾನಂತ ನೋಡ್ರಿ. ಹಿಂಗೆ ಮಾಡೋದು ಸರಿಯೇನ? ಮತ್ತು ಪಾಪ ಗಂಡ ದಿಕ್ಕಿರೋದು ಮನೆ ಅಂದ್ರೆ ಹಿಂಗೆ ಮಾಡೋದು ಹೆಂಗಂತಾರ್ರಿ?
ಏನ ಹಂಗೆ ಮಾಡ್ತಾನಂತನ? ಅಲ್ಲ ತಂಗಿವ, ನಾವು ಅನುಗುಳ ಅಂತ ಎದಕ್ಕದೀವಿ? ನೀವು ಒಂದು ಮಾತ್ರ ಹೇಳಬಾರ್ದನ ಅಲ್ಲವಾ ತಂಗಿ? ಒಂದು ಮಾತು ನೀನು ನನಗೆ ಗೌಡ್ರಿಗೆ ಹೇಳಿದ್ದೆ ಅಂದ್ರೆ ಮಾತು ಮುಗ್ದಕ್ಕಿತ್ತಲ್ಲ. ಆ ಗೌಡ್ರನು ನಿಮಗೆ ಅವನ ಬೆದರ್ಸಿ ಗೌಡ್ರಿಗೆ ಅಂಜು ಹುಚ್ಚು ಹೋಗ್ತಾನವ.
ಹೌದಾ ಏನ? ಏನೋ ನಂಗೆ ಹೇಳ್ಬೇಕಂತ ತಿಳಿಲಿಲ್ಲ, ಯಾರಿಗೇನು ಹೇಳೋದು ಅಂತ. ನಂಗೆ ಗಂಡಸು ತುಡಿ ಮಾತಾಡಕ್ಕೆ ಅಂಜಿಕೆ ಬರ್ತದೆ ಮೊದಲು. ಏನ ನನ್ನ ಮಗಳಿಗೆ ಕೇವಲವಾಗಿ ಮಾತಾಡೋದು, ಹಾದ್ಯಾಗ ಹೊಂಟ ಸಿಳ್ಳೆ ಹೊಡಿದು, ಹುಡುಗ್ಯಾರ ತುಡಿ ಇರ್ತದಂತ ಏನೇನೋ ಅಂತಾನಂತ. ಅದಕ್ಕೊಂಥರ ನಾಚಿಕ್ ಬಂದಂಗೆ ಆಗೋದು, ಒಂಥರ ಅಂಜಿಕ್ ಬಂದಂಗೆ ಆಗೋದು, ಮುಜುಗರ ಆಗೋದು ಎಲ್ಲ ಹಾಕಿರ್ತದಂತ. ಯವ್ವ ನಾ ಏನು ಮಾಡ್ಲಿ ಬೇ, ನಂಗೆ ಕಾಲೇಜ್ಗೆ ಹೋಗಕ್ಕಾಗೋತ್ತೆ, ಹಿಂಗೆ ಮಾಡಕತ್ತಾನ ಬೇ ಅವ, ಭಾಳ ಕಡಕತ್ತಾನ ಬೇ, ಹಾದಿ ಗುಂಟ ಊದ್ಗುಂಟ ಅಂತ ಅಂತ ಅನ್ನಕತ್ತಿದ್ದ. ನಾನೇ ಇನ್ನು ಯಾರಿಗೆ ಹೇಳಿ ಯಾರು ತಿಕ್ಕ? ನಮ್ಮ ಮನೆಗೆ ಕೋಮಲನ್ನ ಬರ್ತಾನ, ಅವನ ಮುಂದೆ ಹೇಳ್ಬೇಕಂದ್ರೆ ಅವನು ಊರಾವಲ್ಲ, ಬಂದಿಲ್ಲ ಬಾಯ್ ಮಾಡಕ್ಕೆ ನಡೀದು ಇಲ್ಲ. ಹಂಗಾಗಿ ನಾ ಏನು ಮಾಡ್ಲೇನ ಅಂತ ತಡ್ಕೊಂಡು ಸುಮ್ಮನೆ ಆಗಿದ್ನಿ. ಈಗ ಅದ ಅನ್ನಿ ಗಂಗವ್ವ ಕಣ್ ಮುಂದೆ ಗೌಡ್ರಿಗೆ ಒಂದಿಟ್ಟು ಹೇಳಂತ, ಅದಕ್ಕೆ ಪಾಪ ಸುಶೀಲಕ್ಕ ನಿಮ್ಮ ಮುಂದೆ ಹೇಳಕತ್ತ.
ಆಗ ಹುಚ್ಚಕ್ಕ, ಅಲ್ಲ ಆಗ ಹೇಳಕ್ ಬರೋದಿಲ್ಲ ನಿನಗೆ. ನಾವೇನು ಹೊರಗಿನವ್ರನ್ನ? ಅಲ್ಲ, ನಿನ್ನ ಗಂಡಿದ್ದಾಗ ಎಲ್ಲರಿಗೂ ಎಷ್ಟು ಸಹಾಯ ಮಾಡಿದಾನ, ಅವನ ಋಣ ತೀರ್ಸ್ಬೇಕಾದ್ರೆ ಈ ಊರಾಗಿನ ಮಂದಿ ಪುಣ್ಯ ಮಾಡಿರ್ಬೇಕವ. ನೀನು ಕಾಲು ತೊಳೆದು ನೀರು ಕುಡಿಬೇಕು ಊರಾಗಿನ ಮಂದಿ. ಅಟ್ರು ಎಲ್ಲರಿಗೂ ಕೇಳಿದವ್ರಿಗೆ ಗಳೆ ಹಂಗೆ ಹೊಡಿತಿದ್ದೆ ಇವ. ಹೊರಗಿನವ್ರಿಗೆ ನಾವು ಗಳೆ ಓಡಿಸ್ಬೇಕಂದ್ರೆ ಸಾಕಷ್ಟು ರೊಕ್ಕ ಕೇಳ್ತೇವೆ ನಾವು, ಗೊತ್ತೈತನ? ನಮ್ಮ ಹೊಲಕ್ಕೆ ನಾವು ಗಳೆ ಓಡಿಸ್ಬೇಕಂದ್ರೆ ಕಂಡಾಪಟ್ಟೆ ರೊಕ್ಕ ಕೊಡ್ತಾರೆ, 5-6 7,000 ರೂಪಾಯಿ ಕೊಡ್ತಾರೆ. ಅದಕ್ಕೆ ಈಗ ಅಂಥದ್ದು ಕುತ್ಕೊಂಡು ನಿನ್ನ ಗಂಡ ಪುಕ್ಷಟೆ ಇಡೀ ಊರ ಮಂದಿಗೆಲ್ಲ ಗಳೆ ಹೊಡ್ಕೊಟ್ಟು ಬರ್ತಿದ್ದವು. ಹೋರಿಗಳು ಯಾರ ಕೇಳಿ ಕೊಟ್ಟ ಬಿಡ್ತಿದ್ದೆ, ತಗೋರಿ ಹಾಂ ತಗೋರಿ, ಬಾಡ್ಗಿ ಬೇಡ್ರಿ ಬೇಡ, ನಮ್ಗೆ ದೇವ್ರು ಕೊಟ್ಟಾನ ಸಾಕು, ನಾಳೆ ನನ್ನ ಹಿಂದಿ ಮಕ್ಕಳು ಚಂದ ಇಟ್ರೆ ಸಾಕಂತ ಇಟ್ಟು ಸಹಾಯ ಮಾಡ್ಕೊಂತ ಬಂದ ನೀವ ನಿನ್ನ ಗಂಡ ಪುಣ್ಯವಂತ ನೋಡು. ದೇವ್ರಿಗೂ ಲಘು ಬೇಕಾದವ. ಹಾಂ, ಯಾವುದು ತರಾಸಿಲ್ಲ ಏನೂ ಇಲ್ದ ಮಗಳು ಮದುವೆ ಕಾಣಲಿಲ್ಲ, ಹೆಂಡತಿ ಜೊತೆ ಚಂದ ನಮಗೆ ಸುಖವಾಗಿ ಜೀವನ ಮಾಡಲಿಲ್ಲ, ಮಂದಿಗೆ ದಾನ ಮಾಡ್ಕೊಂತ ದಾನ ಮಾಡ್ಕೊಂತ ದೇವ್ರಾಗಿ ಹೋದ್ ನಿನ್ನ ಗಂಡ. ಹ್ಞೂ, ಅಂಥ ಗಂಡನ ಮಗಳ, ಅಂಥ ಗಂಡ ನಿನ್ನ ಮಗಳು ಅದಾಳಂದ್ರೆ ಧೈರ್ಯವಂತಿಕಿ. ಅಂಥದ್ರಾಗ ಇವ ಅಂದಿಸ್ತಾನ, ಇವಂಗ ಹುಚ್ಚಿನ ನಾಟ್ಯಾಗ ಎಷ್ಟು ಸಹಾಯ ಮಾಡಿದಾನ ಗೊತ್ತೈತ ನಿನ್ನ ಗಂಡ.
ಹೌದೇನ, ಎಲ್ಲಾರು ಹುಚ್ಚ ಹುಚ್ಚ ಅನ್ನುವಾಗ ಅವಂಗ ಹುಚ್ಚ ಅನ್ಬೇಡ್ರಿ, ಹುಚ್ಚಪ್ಪ ಅಂದ್ರಂತೆ ಹೆಸರು ಇಟ್ಟಾವ ಅವ ಅಂತ. ಅವಂಗ ಹಾಕೊಳಕ್ ಅರಿಬಿಲ್ದ ಇರಾಕ್ ಜಾಗ ಇಲ್ದ ಮಾಡ್ಯಾರ. ನಮ್ಮ ಹೊಲ್ದಾಗ ಗುಡಿಸ್ಲ ಕಟ್ಕೊಟ್ಟಿರಂತ ತೊಡೆ ದಿನ. ಆಮೇಲೆ ಅಲ್ಲಿ ಇಲ್ಲಿ ಪಂಚಾಯತಿ ಓಡಾಡಿ ಮಾಡಿ ಅವಂಗೊಂದು ಚಂತ ಮನೆ ಬರುವಂಗೆ ಮಾಡಿ ಎಲ್ಲ ಮಾಡಿ ಅವನೊಂದು ಮೆಟ್ಟಿಗೆ ಹಚ್ಚಿರಂತ. ಅಂತದ್ ಕುಂತ್ಕೊಂಡು ಈಗ ಎಲ್ಲ ಬಿಟ್ಟು ಕಾಸ ಮತ್ತೆ ಹೊಳ್ಳಿ ನನ್ನ ಮಗಳಿಗೆ ತಿರುಗಿ ಬಿದ್ದ ನೋಡಿ. ನಾ ಮಾಡಿದ್ದು ಯಾರು ನೆನಪಿಟ್ಕೊಲೇನ?
ಆಮೇಲೆ ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಿಲ್ಲ ನಾನು ನಿನಗೆ. ಧೈರ್ಯ ಇರ, ನಿನ್ನ ಮಗಳಿಗೆ ಹೊಳ್ಳಿ ಎದುರಿಸ್ನಿಲ್ಲ ನಾನು. ಅವ್ನು ಹೆಂಗೆ ಬಗನಿ ಗುಟ ಇಡ್ಬೇಕು ನಾ ಇಡ್ತಾವೆ. ನೀ ಏನು ಇದನ್ನು ಮಾಡಬೇಡ. ಇವತ್ತು ನಮ್ಮ ಮನೆಗೆ ನಾನು ಕರೆಸ್ತಾನ ಅವನ ಕರೆಸಿ ಅವನ ಹೆಂಗೆ ಇದನ್ನು ಮಾಡ್ಬೇಕು ಹರಿವಿ ಪಲ್ಯ ಮಾಡತ್ತಾನ, ನೀ ಸುಮ್ಮನೆ ಇದ್ದು ಬಿಡು.
ಅಷ್ಟು ಮಾಡ್ರಿ, ಗೌಡ್ರಿಗೆ ನಾ ಮಾತಾಡ್ತೀನಿ. ಮತ್ತು ಹಿಂಗೆ ಪುಷ್ಪಕನ ಮಗಳನ್ನ ಹಿಂಗೆ ಚುಡಾಯಿಸತಾನು ಅವ್ನು ಹುಚ್ಚಪ್ಪ ಅಂತ ಹೇಳ್ತೇನೆ ನಾನು. ನೋಡೋಣ ಗೌಡ್ರು ಏನಂತಾರೋ. ಇಲ್ಲ ಹಂಗೆ ಯತೀಶ ಮಾಡಾಕತ್ತಂದ್ರೆ ಎಲ್ಲಾರು ಊರು ಜನ ಸೇರಿ ಪಂಚಾಯತಿ ಕರೆದು ಅವನು ಬುದ್ಧಿ ಕಲಿಸ್ತವಂತ.
ಬೇಡ ಬೇಡ ನಾ ಹಂಗೆ ಬೇಡ. ಅದ ಸೇಡ್ ಇಟ್ಕೊಂಡು ಮನಸ್ಸಿನಾಗ ಅದನ್ನ ಇಟ್ಕೊಂಡು ಮತ್ತೆ ನಾಳೆ ಎಲ್ಲೇ ಹೋದ್ರೆ ನನ್ನ ಮಗಳಿಗೆ ತೊಂದರೆ ಕೊಟ್ಟರೆ ಏನು ಮಾಡೋದು? ಅಂಥದ್ದು ಬೇಡ. ಅವ್ನು ನಕ್ಕೊಂತನ ಅವ್ನಿಗೆ ತಿಳುವಳಿಕೆ ಹೇಳೋದು. ಈಗ ಸಿಟ್ಲಿ ಹೇಳಕ್ ಹೋದ್ರೆ ಅವ್ರು ಮನಸ್ಸಿನಾಗ ಇಟ್ಕೊಂಡ್ಬಿಡ್ತಾರ.
ಏ ಹಾಗೆಲ್ಲ ತಿಳ್ಕೊಬಾರ್ದು ಬಾ, ಹಂಗೆಲ್ಲ ಇದು ಮಾಡಕತ್ರ ಅವ್ನು ಊರಾಗಿನ ಹೆಣ್ಮಕ್ಳನ್ನೆಲ್ಲ ಇದು ಮಾಡಕ್ಕೆ ನಿಂದಿರ್ತಾನೆ. ಮೊದಲು ರಿಕ್ನ್ಯಾಗ ಇಡ್ಬೇಕು ಅವ್ನು, ಆಮೇಲೆ ಮುಂದಿನ ಜವಾಬ್ದಾರಿ. ಊಟ ಮಾಡ್ರಿ ಈಗ, ಅವ್ನು ಚಿಂತೆ ಬಿಡ್ರಿ, ಊಟ ಮಾಡಿ ಹೊತ್ತಾತು. ಮತ್ತು ಇನ್ನಷ್ಟು ಬದ್ನಿಕಾಯಿ ಕೊಯ್ಯಂತ್ರೆ ಇನ್ನೊಂದು 4 ಚೀಲ ಅದು ಅಂದ್ರೆ ಅದಕ್ಕೆ ಕೋದು ಹಚ್ಚಿದಕ್ಕರ ಇದಾಕೈತಿ. ಮತ್ತು ಇವತ್ತು ಸಂಜೆ ಮುಂದೆ ನಿಮ್ಮ ಕೈಯಾಗ ಪಗಾರ ಕೊಟ್ಬಿಡ್ತಾನೆ. ಮುಂಜಾನಿಂದ ಇದು ಸಂಜೆಗೆ ಒಂದಿಟ್ಟಲ್ಲಿ ತೆಳಗಿನ ಹೊಲ ಒಂದು ಈಟ್ ಕಳೆ ತೆಗಿತೈತಿ. 4 ತನ ಇಲ್ಲಿ ಕಾಯಿ ಕೊಯ್ರಿ ಆ ಬದ್ನಿಕಾಯಿ. ಅತ್ತ ಅಲ್ಲಿ ತೆಳಗಿನ ಹೊಲ ಒಂದು ಈಟ್ ಕಳೆ ತೆಗೆದು 6 ಗಂಟೆ ತನ ಅತ್ತ ಅಲ್ಲಿಂದನೇ ಇಳಿದು ಹೊಲಕ್ಕೆ ಮನೆಗೆ ಹೋಗ್ಬಿಡಂತ್ರೆ ಸನಿ ಆಕತ್ ಮನೆ. ಲೇ ಸುಸ್ಲಿ, ಆಕಿಗೆ 250, ಆಕಿಗೆ 250 ರೊಕ್ಕಗಳಿಗೆ ಕೊಟ್ಬಿಡು.
ಏನ ಈಗ ಯಾಕೆ ಮನೆಗೆ ಹೋದ್ಮೇಲೆ ಬಂದು ಕೊಡ್ತಿದ್ಲ ಆಕೆ ಅಲ್ಲಿ ಹೊಕ್ಕಾಳ, ದಿನ ಬಂದ ಬರ್ತಾಳ ಮನೆಗೆ.
ತಂಗಿ ಅದೇನೋ ಅಂತಾರಲ್ಲ, ಇದ್ದಾಗ ಕೊಟ್ಬಿಡ್ಬೇಕು ಚಲೋ. ಹಿಂದಾಗಡೆ ಇಟ್ಕೊಂಡು ಕೂತು ಅಂದ್ರೆ ಅವ ನಮ್ಗೆ ಹಿಂದಾಡ್ ನೀವು ಹರ್ಕತ್ತದಾಗ ನೀವು ಕೇಳಕ್ಕೆ ನಮ್ಮ ಕಡೆ ಇರೋದಿಲ್ಲ, ನಮಗೆ ಕೊಡ್ಬೇಕಂದಾಗ ನೀವು ಬೇಡ ಅಂತೀರಿ, ಹಿಂಗೆ ಆಕತ್ತದ. ಅದಕ್ಕೆ ಸುಮ್ಮನೆ ಇದ್ದಾಗ ಕೊಟ್ಬಿಡುದು ನಾವು. ನೀವು ದುಡ್ಯಾಕ ಬಂದಿರ್ತಾರೆ, ನಿಮ್ಮ ಪಗಾರ ನಿಮ್ಮ ಕೈಯಾಗ ಕೊಟ್ಟು ಕಳಿಸ್ಬಿಟ್ರೆ ಮುಗಿದೋಕತಿ.
ಆಯ್ತು ಏನ, ಮತ್ತು ನನಗೆ 2 ದಿನ ಸುಸಲಕ್ಕನ ಹೊಲಕ್ಕೆ ಕಳ್ಸ್ಬೇಕು ನೋಡಿ. ಬದ್ನಿಕಾಯಿ ನಮ್ಮದು ಬದ್ನಿಕಾಯಿ ಕೊಯ್ಯೋದೈತಿ, ಟೊಮೊಟೊ ಕಾಯಿ ಕೊಯ್ಯೋದವು. ಒಂದು ವಾರ ನಮ್ದು ಏಕ ಹತ್ತತೈತೆ, ಸುಸಲಕ್ಕನ ಕಳಿಸ್ಕೊಡ್ಬೇಕು.
ಹ್ಞೂ, ಕರ್ಕೊಂಡು ಹೋಗಿ, ಯಾರು ಬೇಡ ಅಂದಾರವ ತಂಗಿ, ನೀ ಬಂದಿರ್ತಿ ಅಂತ ಮತ್ತೆ ಕರ್ಕೊಂಡು ಹೋಗುದ್ವಾ. ಹ್ಞೂ ಆಯಿತು, ಕರ್ಕೊಂಡು ಹೋಗಿ, ನಾ ಬೇಡ ಅನ್ನೋದಿಲ್ಲ.
ಯವ್ವ ಈಗ ಬಂದೇನ ಬೇ? ಹ್ಞೂ ಯವ್ವ ಈಗ ಬನ್ನಿ.
ಭಾಳ ಬಿಸಿಲಿತ್ತಲೇವ, ಅದಕ್ಕೆ ತಲೆನೇ ಹಿಡ್ದಿತ್ತು, ಅದಕ್ಕೆ ಇಲ್ಲೇ ಬಂದಟ್ ಮಕ್ಕೊಂಡಿಂದ. ಚಹಾ ಮಾಡಿದ್ದೀನಿವ, ಅಂದ್ರೆ ಚಹಾ ಇದ್ರ ತಂದು ಕೊಡಿವ, ಭಾಳ ತಲೆ ಹೊಡಿಯತ್ತತಿ. ಹೌದು ಬೇ, ಇವತ್ತು ಬಿಸಿಲಿತ್ತು ನೋಡಿ, ಮಳೆ ಆಗತ್ತಿಲ್ಲ ಇವತ್ತು. ಇಲ್ಲಾಂದ್ರೆ ದಿನ ಮಳೆ ಕಟ್ಟಿದ್ದು, ಇವತ್ತು ಬಿಸಿಲಿತ್ತು. ಅದಕ್ಕೆ ನಾನು ಮನೆಯೆಲ್ಲ ಕಸ ಹೊಡೆದ ದೇವ್ರಿಗೆ ದೀಪ ಹಚ್ಚಿ ಅನ್ನಕ್ಕೆ ಇಟ್ಟಿದ್ದೇನೆ, ಚಾಕು ಇಜ್ಜಿಗೆ ಇಟ್ಟಿದ್ದೇನೆ. ನಿಂಗೆ ಚಹಾ ಹಾಕೊಂಬರ್ತಾನೆ ಗಪ್. ಹೌದನೇವ, ಚಲೋ ಆತು ಬಿಡತ್ತೆ. ಅಟ ಸಾರು ಏನರ ಐತ? ಜುನ್ಕ ಗಿನ್ಕ ಮಾಡ್ತೇನೆ ಈ ಥರದೈತಿ ಹೆಸರು ಹಿಟ್ಟಿಂದ. ಸಾರು ಒಂದು ಈಟ ಐತ. ಹ್ಞೂ ಆಯ್ತು ಬಿ. ಹೆಸರು ಹಿಟ್ಟೈತನ, ಆಯ್ತು. ಅಟ ಉಳ್ಳಾಗಡ್ಡಿ, ಟೊಮೆಟೊ ಅನ್ನ, ಕರಿಬೇವು, ಕೊತ್ತಂಬರಿ ಅಟ ಹಂಚ್ಕೊಂಡು ಒಂದಿಟ್ಟು ಜುನ್ಕ ಮಾಡಿ ಅನ್ನ ಮಾಡಿ ಇಟ್ಬಿಡ್ತಾನೆ. ನಾನು ಒಂದಿಟ್ಟು ನನ್ನ ಗೆಳತಿ ಬರ್ತಾವೆ, ಗೆಳತಿ ಮನೆಗೆ ಹೋಗ್ತೇನೆ. ಹ್ಞೂ ಹ್ಞೂ ಆಯ್ತು, ಅಷ್ಟ ಮಾಡ. ಯಾರಿಗೆ ಮನೆಗೆ ಹೊಂಟಿದಿ? ಅವೇ ನನ್ನ ಗೆಳತಿದಲ್ಲ ಸೀಮಾ, ಅವ್ರ ಮನೆಗೆ ಹೊಂಟೇನು ತಗೋಬಿ. ಹ್ಞೂ ಆಯ್ತು, ಹೋಗುವಂತೆ. ನನಗಟ ನೀ ಚಾ ತಂದು ಕೊಟ್ಬಿಡಿವ, ಗಂಟ್ಲು ಘನ ಒಣಗೈತಿ. ಹ್ಞೂ ತನ್ನಿರ್ಬಿ. ಇವ ನನ್ನ ಮಗಳು ಎಲ್ಲ ಮಾಡ್ತೈತಿ ಇವ.
ಯವ್ವ, ಹೊಲದಿಂದ ಈಗ ಬಂದೇನ ಬೇ?
ಹ್ಞೂನಪ್ಪ ಪ್ರವೀಣ, ಹೀಗೆ ಬನ್ನಿ. ನೀ ಬ್ಯಾಂಕಿಗೆ ಹೋಗಿ ಬಂದೇನಪ್ಪ?
ಹ್ಞೂ ಬೇ, ನಾ ಬ್ಯಾಂಕಿಗೆ ಹೋಗಿ ಬನ್ನಿ. ಅದ ಬ್ಯಾಂಕ್ನಾಗ ಸ್ವಲ್ಪ ಕೆಲಸ ಭಾಳ ಇತ್ತು, ಹಾಗಾಗಿ ಇವತ್ತು ನಾನು 5 ಗಂಟೆಗೆ ಬನ್ನಿ. ನೀನು ಬಂದು ಕೇನಿ ಸವಿತಾನ ಮತ್ತು ಅವ್ವ ಹೊಲಕ್ಕೆ ಹೋಗ್ಯಾಳ ಅಂತಂದ. ಯಾರ್ದು ಹೋಗಿದ್ ಬೇ ಇವತ್ತು ಹೊಲಕ್ಕೆ? ಇರ್ಬಾತ್ ಬಿಡ್ಬೇಕಲ್ಲ, ಮನೆ ಆಗತ್ತ.
ಯಪ್ಪ, ಬದ್ನಿಕಾಯಿ ಕೊಯ್ಯಾಕ ಆಳ್ಗಳು ಸಿಗೋರ್ ಈಗ. ನಾ ಅವ್ರದ್ದು ಹೋದ್ರೆ ಅವ್ರು ನಾಳೆ ನಮ್ದು ಬರ್ತಾರೆ. ನಮ್ಮ ಬದ್ನಿಕಾಯಿ ಜೋತ್ ಬಿದ್ದಾವಪ್ಪ, ಬಿಟ್ರೆ ಮಂದಿಗೆ ಮಂದಿ ಹರ್ಕೊಂಡು ಹೋಕಾರ. ಅದು ಹೊಲ ಗುಡ್ದಾಗ ಐತೆ ಅಂತೇಳಿ ಯಾರು ಬರಾತಿಲ್ಲ ಈಗ. ಬಿಟ್ರೆ ತೀರ್ತಪ್ಪ, ಮಂದಿಗೆ ಮಂದಿ ಹರಿದು ಹೋಕಾರು. ಎಲ್ಲ ಮಂದಿಗೆ ಮಾಡಿ ಹಿಡ್ದಕ್ಕತ್ತಪ್ಪ ನನ್ನ ಮಗನ. ಈಗ ನಾ ಹೋದ್ರೆ ಆಕಿ ನನ್ನ ಹೊಲಕ್ಕೆ ಬರ್ತಾಳೆ. ಅದಕ್ಕೆ ಮತ್ತು ನಾವು ಹೋದ್ನಿಪ್ಪ. ಹಂಗೆ ಬಾ ಅಂದ್ರೆ ಯಾರು ಬಂದಾರ ಹೇಳು? ಅವರು ಪಗಾರ ಕೊಡ್ತಾರಂದ್ರೂ ನಾವು ಹೋಗ್ಬೇಕಾಕತ್ತೆ, ನಾವು ಪಗಾರ ಕೊಟ್ಟರು ಅವರು ಬರ್ಬೇಕಾಕತಿ. ಹಂಗಲ್ಲ ಮಗನ. ಬ್ಯಾಂಕ್ನಾಗ ಕೆಲಸ ಭಾಳ ಇತ್ತನಪ್ಪ ಇವತ್ತು?
ಹ್ಞೂ ಬೇ, ಇವತ್ತು ಜಗ್ಗಿ ಕೆಲಸ ಇತ್ತು, ನನಗರ ಸಾಕಾಗಿ ಹೋಗಿತ್ತು ಇವತ್ತು. ಬಂದ ಕೂಡಲೇ ಅಂದ್ರಲ್ಲ ಸವಿತಾ ನನ್ನ ಚಾ ಕೊಟ್ಲ. ಚಾ ಕುಡ್ದು ನಾನು ಕೈಕಾಲು ಮುಖ ತಕೊಂಡು ಈ ಸ್ವಲ್ಪ ಹೊರಗೆ ಅಡ್ಡಾಡಿ ಬಂದ್ರಾತಂತೆ ಹೊಂಟಿದ್ನಿ, ನೀ ಬಂದೆ ನೋಡು.
ಹೌದನ, ಆಯ್ತಪ್ಪ, ಹೋಗು, ಹತ್ತಿರ್ತ ಲಘು ಬಾ.
ಹ್ಞೂ ಆಯ್ತು ಬೇ. ಇವ ಹೋಗಿ ಒಂದೀಟು ಹಿಂಗೆ ಹೋಗಿ ಅಡ್ಡಾಡಿ ಈ ಕಡೆ ಈ ಕಡೆ ಕಟ್ಟಿ ಕಟ್ಟಿ ಕುಂತ ಬರ್ತಾನೆ ಬೇ.
ಹ್ಞೂ ಆಯ್ತು.
ಹೊರಗೆ ಹೋಗೋದು ಯಾಕೆ ಗೊತ್ತೈತೆ ಬೇ? ಅಲ್ಲೇ ಇಲ್ಲೇ ಜನಗಳು ಪರಿಚಯ ಆದ್ರೆ ಪಿದ್ಮಿ ತುಂಬ್ಕೊಳಕ್ಕೆ ಕೇಳ್ತಾರೆ. ಪಿದ್ಮಿ ತುಂಬ್ಕೊಂಡ್ರೆ ಅವ ಇವಟ ಹಿಂಗೇನ್ರ ಫಿಕ್ಸ್ ಇಡೋದು, ಹಿಂಗೇನ್ರ ರೊಕ್ಕ ಮಾಡ್ತಾರಲ್ಲ, ಅವ ನಮಗೇನ್ರ ಮಾಡ್ರೆ ಬ್ಯಾಂಕಿನಾಗ ನಮ್ಗೆ ಇದು ಆಕ್ಕವ, ಹೆಸ್ರು ಬರ್ತೈತಿ ಅದಕ್ಕೆ.
ಆಯ್ತು ಹೋಗಿಪ್ಪ, ನಾ ಏನು ಕೇಳಕತ್ತಿಲ್ಲ, ಹೋಗಿಪ್ಪ ನನ್ನ ಮಗನ. ನಿನ್ನ ಏನರ ಕೇಳ್ತಾನೆ ನನ್ನ? ಹಾಂ, ನೀ ಏನು ಎಷ್ಟು ಇದದಿ, ಎಷ್ಟು ಒಳ್ಳೆ ಕೆಲಸ ಮಾಡತ್ತಿ ಅನ್ನೋದು ನನಗೆ ಗೊತ್ತಿಲ್ಲ. ನೀನು ಒಂದು ಮಾತು ಕೇಳಿ ನನಗೆ, ಹೋಗಿ ಬಾ ನನ್ನ ಮಗನ.
ಹ್ಞೂ ಆಯಿತು ಬೇ. ಗಂಗಾ, ಈಗ ಬಂದೆನಾ?
ಹಾಂ ರೀ, ಈಗ ಬನ್ನಿ, ನಿದ್ದೆ ಬರಾಕತ್ತೈತೆ ನೋಡ್ರಿ. ಎಲ್ಲಿ ಹೋಗಿರಿ ನೀವು?
ಎಲ್ಲಿ ಹೋಗ್ಲಿಲ್ಲ, ಅದ ಹೊಲದಾಗ ಗಾಡಿಗಳು ನಾಳೆ ಮತ್ತು ಬದ್ನಿಕಾಯಿ ಹಿರ್ಕೊಂಡಾಗ ಗಾಡಿ ಬೇಕಲ್ಲ, ಗಾಡಿ ನೋಡಕ್ಕೆ ಹೋಗಿದ್ನಿ. ಮತ್ತು ಗಂಡಾಳಷ್ಟು ನೋಡಕ್ಕೆ ಹೋಗೀನಿ, ಯಾರು ಬರಾಕವಲ್ರು. ಎಲ್ಲ ನಮ್ದೈತಿ ನಿಮ್ದೈತಿ ಅನ್ನಕತ್ತಾರ. ಏನು ಮಾಡ್ಬೇಕು ನನಗರ ತಿಳಿವಾತು, ಹುಚ್ಚ ಹತ್ತೈತತ್ತ. ಎಷ್ಟು ಜನ ಬರ್ತಾರಂತ ಇಲ್ಲಿ? ಒಂದು ಎರಡು ಒಂದು ಇನ್ನೊಂದು ಎರಡು ಹೆಣ್ಣಾಳರ ಹೇಳು. ನೀವಿಬ್ಬರದು ಆಗು ಮಾತಲ್ಲಲೇ ಗಂಗಿ.
ರೀ ನಾನೊಬ್ಬಕ್ಕೆ ನಮ್ಮ ಸುಸಲಾನ, ಆಮೇಲೆ ನಮ್ಮ ಪುಷ್ಪನ, ಇನ್ನೊಬ್ಬಕಿನ ಯಾರನ್ನ ಹೇಳೇನ್ರಿ? ನೋಡ್ತಾನೆ ತಗೋರಿ. ಅಲ್ಲಿ ಈಕಿನದು ನೋಡು ಯಾರ. ಹಾಂ, ಆಕಿ ಸನ ಅದಾಳಲ್ರಿ, ಸನಾ ಮುಸ್ಲೆ, ಆಕಿ ನಟ ನೋಡ್ತಾನೆ ತಗೋರಿ. ಆಕಿ ತರ್ಪಿಲ್ಲ ಯಾರ ಇದ್ರೆ ಒಂದಿಬ್ಬರನ್ನ ಕರ್ಕೊಂಬ ಅಂತ ಹೇಳ್ತಾನೆ.
ಹ್ಞೂ, ಅಷ್ಟು ಮಾಡಿ. ಇವತ್ತು ಬರೀ ನಂದು ಮಂದಿ ಹೇಳೋದು ನೋಡೋದ್ರಾಗ ಆತು ಅಡ್ಡಾಡೋದು ಸಾಕಾಗೋತ್ಲೆ ನನಗೂ. ಏನಾಯ್ತು ಹೊಲಕ್ಕೆ ಹೋಗಿತ್ತಲ್ಲ, ಮೆಂತ್ ಬದ್ನಿಕಾಯಿ ಹರಿದು ಮುಗಿತಾನ ಅವ್ರದ್ದು?
ಇನ್ನೊಂದು ಇಟ್ಟೈತ್ರೆ ಈಗ ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ ಮಂದಿ ಕೋದ್ ಬಿಟ್ಟಾರ ಅವ್ರು ಪಾಪ, ಹಿಂಗಾಗಿ ಲುಕ್ಸಾನ್ ಆಗೈತಂತ ಅವ್ರದ್ದು. ಇನ್ನೊಂದು ಇಟ್ಟಿತ್ತು ನಮ್ದು ಕೋದ ಮೇಲೆ ಕೊಯ್ಯುನಂತ ಇದಾರ, ಮತ್ತು ಮಿಡಿ ಮಿಡಿ ಅದಾವ ಬದ್ನಿಕಾಯಿ, ಇನ್ನೊಂದು ಚೂರು ಬಲಿಲ್ಲ ಅಂತ ಹೇಳಿದ ಅಣ್ಣ. ಆಯ್ತು ಬರಂತೆ ನಾವು ಬಿಟ್ಟು. ರೀ ನಿಮ್ಮಂತೆಲ್ಲ ಒಂದು ವಿಷಯ ಮಾತಾಡೋದಿತ್ತು. ಚಹಾ ಕುಡ್ದು ಮಾತಾಡ್ತಾನೆ ಮೊದಲು ಸವಿತಾ, ಚಹಾ ಕುಡಿ ತರಾಕು ಹೇಳ, ಚಹಾ ಕುಡ್ದು ಮಾತಾಡ್ತಾನೆ.
ಯಾವ ಸವಿತವ, ನಂಗೊಂದು ಕಪ್ ಚಾ ತೊಗೊಂಬ ಆತ.
ಹ್ಞೂ ಯಪ್ಪ, ಇಬ್ಬರಿಗೂ ತೊಗೊಂಬರ್ತೇನೆ. ನಮ್ಮ ಸವಿತನ ಕೈಗಿನ ಚಹಾ ಅಂದ್ರೆ ಚಹಾ ನೋಡ್ರಿ, ತೆಲ್ಲೋ ಬಿಟ್ಟು ಹೋಗತ್ತೆ, ಅಷ್ಟು ಚಲೋ ಮಾಡ್ತಾ. ಯವ್ವ ನೀವೊಂದು ಕಪ್ ಕುಡಿಬೇಕಲ್ಲ? ಯವ್ವ ನಾನು ಅನ್ನ ಕುಡ್ದು ಬೇ, ನೀವು ಕುಡೀರಿ. ನಾನು ಸ್ವಲ್ಪ ಕೆಲಸ ಐತಿ ಹೋಗಿ ಬರ್ತಾನೆ. ಯವ್ವ ಅನ್ನನೂ ಮಾಡೀನಿ, ಜುನ್ಕನೂ ಮಾಡೀನಿ. ಅದ ನೀ ಅನ್ನ ತಿದ್ದಿಲ್ಲ ಹೆಸರೇ ಇಟ್ಟಿದ್ನಿ, ಅನ್ನ ಜುನ್ಕ ಎಲ್ಲ ಆತು. ಮತ್ತು ಇದು ನೊಟ್ಟ ಮನಿ ಪನಿ ಕಸ ಹೊಡ್ದೆ. ನೀವು ಎಡ ಕಪ್ಪದ ಬಂದು ನಾ ತೊಳಿತಂತ ತಗೋಬೇ, ನೀ ಏನು ತೊಳ್ಯಾಕ ಹೋಗ್ಬೇಡ. ನಿಂಗೆ ಅಷ್ಟು ಬೇಸರ ಬಂದ್ರೆ ಬಂದು ಊಟಕ್ಕೆ ಹಚ್ಚಿ ಕೊಟ್ಟ ನಾನು ಹಾಸಿಗೆ ಮಾಡಿ ಕೊಡ್ತಾನೆ ಮಕ್ಕಳಂತೆ.
ಯಾಕೆ ಮಗಳ ಎಲ್ಲಿ ಹೊಂಟಿ ಈಗ ಅಟ್ಟ ಅರ್ಜೆಂಟ್ಲಿ?
ಅಪ್ಪ ನನ್ನ ಗೆಳತಿ ಬಂದ ಸೀಮಾ, ಆಕಿನ ಮಾತಾಡ್ಸ್ಕೊಂಡು ಬರ್ತಾನೆಪ್ಪ.
ಹಾಂ ಆಯಿತು ಅವ್ವ, ಹೋಗಿ ಬಾ. ಹ್ಞೂ, ಹುಷಾರಾ?
ಯವ್ವ ನಾ ಇಲ್ಲೇ ಹಿತ್ಲು ಬಾಲೆ ಹೋಗ್ಕೊಂಡು ಬೇ, ಇಲ್ಲೇ ಸನಿಯಾಕತಿ, ಹುಷಾರು ಲಘು ಬಾ. ಹ್ಞೂ
ಏನು ವಿಷಯ ಅಂದಲ್ಲಿ ಚಾ ಕುಡ್ಕೊಂತ ಮಾತಾಡ್ತಾನಂದು ಏನು?
ರೀ, ನಮ್ಮ ಪುಷ್ಪ ಇಲ್ಲನ ನನ್ನ ಗೆಳತಿ ಅದ, ಆಕಿ ಮಗಳ ರೂಪ ಇಲ್ಲನ, ಪಾಪದು ವಯಸ್ಸಿಗೆ ಬಂದೈತಿ ಹುಡುಗಿ. ನಮ್ಮ ಸವಿತಾನ್ಕಿಂತ ಸಣ್ಣದು ಬಿಡೋದು. ನಮ್ಮ ಸವಿತಾ ಎಲ್ಲಿ ಸೆಕೆಂಡ್ ಇಯರ್ ಮುಗಿಸಿ ಮನ್ಯಾಗದಾಳ ಈಗ. ಆಕಿಂತ 2 ವರ್ಷಕ್ಕೆ ಸಣ್ಣದನ್ರಿ, ಫಸ್ಟ್ ಇಯರ್ ಅಂತ ಈಗ. ಪಾಪ ಹುಡುಗಿನ ಹುಚ್ಚಿ ಅದಾನಲ್ರಿ ಹುಚ್ಚನ ನಾಟ್ಯ. ಅವ ಹಾದಿ ಹೋಗು ಬರುವಾಗ ಸೀಳು ಹೊಡಿದು, ಕಣ್ಣು ಹೊಡಿದು, ಮತ್ತು ಆಕಿಗೆ ಏನೇನೋ ಹಿಂಗೆ ಹಂಗ್ಸೋದು ಅನ್ನೋದು ಮಾಡತಾನಂತ ನೋಡ್ರಿ. ಮೊನ್ನೆ ಒಗತಾನ ಬಂದೈತಿ, ಗೌರ್ಮೆಂಟ್ ಶಾಲೆ ಸರ್ ಇದ್ದಂತ ಒಪ್ಕೊಂಡಿದ್ದಂತ ನೋಡ್ರಿ, ಅದನ್ನು ಹಾಳು ಮಾಡ್ಯಾನಂತ ಹುಚ್ಚನ ನಾಟ್ಯ. ಎಟ್ಟಿದ್ದಿತ್ತೆ ನೋಡ್ರಿ ಒಂದು ತಿಂಡಿ ಅಲ್ರಿ ಮಾಡೋದು ಪಾಪ ತಂದಿಲ್ಲದ ಇವಂಗ ಹುಚ್ಚಗನ ಎಷ್ಟು ಸಹಾಯ ಮಾಡ್ಯಾನ ನೋಡ್ರಪ್ಪ ಅಂತದ್ ಕುಂತ್ಕೊಂಡು ಈಗ ಹಿಂಗೆ ಮಾಡತ್ತಾರ ನೋಡ್ರಿ. ಏನು ಮಾಡೋದು ಹೇಳ್ರಿ ನೀವು?
ಯಾರು ಇವ್ ನಮ್ಮ ಹುಚ್ಚ?
ಹ್ಞೂ ರೀ ಅವ ರೀ. ನೋಡ್ರಿ ಪಾಪ ಸಾಕಷ್ಟು ಅಳಾತಿತ್ತು, ಹೊಲ್ದಾಗ ಹೊಳಾಕತ್ತಿತ್ತು, ನೀ ನಿಮ್ಮ ಮನೆಗೂ ಬಂದಿತ್ತು. ಅದಕ್ಕೆ ನಾವು ನಡಿವಾ, ಏನು ಚಿಂತೆ ಮಾಡಬೇಡ, ಯಾವಾರ ಏನಾರ ನನ್ನ ಚಪ್ಪಲ್ ತೊಗೊಂಡು ನಿಂದ್ರ ಅಂತ ಹೇಳಂತ ನಾನು. ಅದಕ್ಕೆ ನೀವು ಅಟ್ ಹೇಳ್ರಿ ಅವಂಗ ಕರೆಸಿ ಅವ್ನು ಜಡ್ತಾ ಜಾಡಸ್ರ ಅವನು ಹುಸನಾನ ಹಾಟ್ಯಾನ.
ಆಯಿತು, ನಾಳೆ ಹೊಲಕ್ಕೆ ಅವ ಬರಕತ್ತಾನಲ್ಲಿ ಸಿಗ್ತಾನಗಪ್ಪ ಹಂಗಾರ ಹೊಲದಾಗ ಲಟ್ಸುನ್. ಈಗ ಹೇಳಿದ ಅಂದ್ರೆ ಹೊಲಕ್ಕೆ ಬರೆದು ಬಿಡ್ತಾನೋ. ಸಂಚಾನ ಬರಲಿ ಅವ್ನು, ಪುಷ್ಪಾಗು ಸುಮ್ಮಿರ ಅಂತೇಳು. ಸಂಚಾನ ಆದ್ಮೇಲೆ ಹೊಲದ ಮುಗಿತದಲ್ಲ, ಅವಾಗ ಅಲ್ಲಿ ಹೊಲದಾಗ ನಾಲ್ಕು ಲಟ್ಸಾನ ಲಟ್ಸಿನಿ ಅಂದ್ರೆ ಗೊತ್ತಾಕತಿ ಆಕಿಗೆ. ಅಲ್ಲಿ ಏನರ ಹೊಲದಾಗ ಅನ್ನೋದು ಪನ್ನೋದು ಮಾಡಿದ ಅಂದ್ರೆ ಗೊತ್ತಾಕತಿ ಏನ.
ಹಂಗಂತಾರನ ಸಿಗ್ತಾನೆ ಸಿಕ್ಕಾನ್ ಗಪ್ಪಿರಿ ಹಟ್ರು ಕೂಡ ಜಾಡಿಸ್ತು ಅಂತ. ಜಾಡ್ಸೋ ವಿಡಿಯೋ ನೋಡ್ಬೇಕಂತಂದ್ರೆ ಹುಚ್ಚನ್ನ ನಾಳೆ ಮತ್ತೆ ವಿಡಿಯೋ ಮಿಸ್ ಮಾಡ್ದೆ ನೋಡ್ಬೇಕ್ರಿ. ಇನ್ನೂ ಹೆಚ್ಚೆಚ್ಚಾಗಿ ವ್ಯೂಸ್ ಬಲ್ರಿ, 2000 ವ್ಯೂಸ್ ಬರತ್ತವ. ಕತಿ ಭಾಳ ಚಂದ ಐತ್ರಿ. ಹಂಗೆ ಮತ್ತು ಹೋಗೋದನ್ನಲ್ಲ ಫ್ಯಾಮ್ಲಿದ ಹಂಗೆ ಹೊಡಿ ಬಡಿ ಅಂತ ಇರೋದಿಲ್ಲ, ಇಂಟ್ರೆಸ್ಟ್ ಆಗಿರ್ತೈತಿ ಕತೆ, ನೋಡ್ಕೊಂತ ಹೋಗ್ರಿ, ಸಪೋರ್ಟ್ ಮಾಡಿರಿ. ತಂದೆ ಇಲ್ಲ ಜೀವನ ಒಂದು ಹೆಣ್ಮಗಳು ಒಕ್ಕಿ ಕಟ್ಕೊಂಡು ಹೆಂಡತಿ ಗಂಡ ಇಲ್ಲ ಜೀವನ ಹೆಂಗೆ ಕಳೀತಿರ್ತಾರೆ ಅನ್ನೋದು ನೀವು ನೋಡ್ಬೇಕು. ಹಂಗೆ ನಾ ಎರಡು ಕುಟುಂಬನ ತೊಗೊಂಡಿನಿ, ಭಾಳ ಕಸರ ಮುಸ್ರ ಏನು ತೊಗೊಂಡಿಲ್ಲ, ಇಷ್ಟ ಸಿಂಪಲ್ಲಾಗಿ ತೊಗೋತೇನೆ ರೀ. ಯಾಕಂದ್ರೆ ಕಸರ ಮುಸ್ರ ತೊಗೊಂತ ಹೋದ್ರೆ ಈಗ ಈ ಫ್ಯಾಮ್ಲಿ ತೋರಿಸುವಾಗ ಆ ಫ್ಯಾಮ್ಲಿನ ತೋರಿಸಲ್ಲ, ಆ ಫ್ಯಾಮ್ಲಿನ ತೋರಿಸುವಾಗ ಈ ಫ್ಯಾಮ್ಲಿ ತೋರಿಸಲ್ಲ, ಕಸರ ಮುಸ್ರ ಆದ್ರೆ ನಂಗೆ ಗೊತ್ತಾಗೋದಿಲ್ಲ.
ಶಾಂತಕ್ಕ ಇದು ಗಂಗಕ್ಕ ಒಂದು ಕುಟುಂಬ ಇರಲಿ, ಹಂಗೆ ಸುಶೀಲಕ್ಕ ಒಂದು ಕುಟುಂಬ ಇರಲಿ, ಮತ್ತು ನಮ್ಮ ಪುಷ್ಪನ ಒಂದು ಕುಟುಂಬ ಇರಲಿ ಅಂತ ತೊಗೊಂಡೇನ್ರಿ. ನೋಡ್ಕೊಂತ ಹೋಗ್ರಿ, ನಿಮ್ಗೆ ಇಷ್ಟ ಆಕತ್ತೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಓಕೆ.